ಮದ್ದೂರು ಪಟ್ಟಣದ ನಗರಸಭಾ ಆವರಣದ ಬಳಿ ಇರುವ ಅಂಬೇಡ್ಕರ್ ಪ್ರತಿಮೆಗೆ ಹಾರ ಹಾಕುವ ಮೂಲಕ ಭೀಮಾ ಕೋರೆಗಾವ್ ವಿಜಯೋತ್ಸವದ ಹಿನ್ನೆಲೆ ರಾಜ್ಯ ಶೋಷಿತ ಸಮುದಾಯಗಳ ವೇದಿಕೆಯಿಂದ ವಿಜಯೋತ್ಸವವನ್ನು ರಾಜ್ಯಾಧ್ಯಕ್ಷ ಸುರೇಶ ಕಂಠಿ ನೇತೃತ್ವದಲ್ಲಿ ಅಂಬೇಡ್ಕರ್ಗೆ ಜೈಕಾರ ಹಾಕುವ ಮೂಲಕ ಕೋರೆಗಾವ್ ವಿಜಯೋತ್ಸವದ ಈ ದಿನವನ್ನು ನಮ್ಮ ಜನಾಂಗದವರು ಬ್ರಿಟಿಷರೊಂದಿಗೆ ಸೇರಿ ಯುದ್ಧ ಮಾಡಿ ಜಯಿಸಿದ ನೆನಪಿಗಾಗಿ ಆಚರಣೆ ಮಾಡಲಾಗುತ್ತಿದ್ದು, ಇದು ನಮ್ಮ ಸಮುದಾಯದ ಸ್ವಾಭಿಮಾನದ ಸಂಕೇತ ಎಂದು ಸುರೇಶ ಕಂಠಿ ತಿಳಿಸಿದರು.
ಮೂರನೇ ಬ್ರಿಟಿಷ್ ಆಂಗ್ಲೋ ಯುದ್ಧ ಪ್ರಾರಂಭ ಆಗುತ್ತೆ. ಯುದ್ಧ ಪ್ರಾರಂಭ ಆದಂಥ ಸಂದರ್ಭದಲ್ಲಿ ಎರಡನೇ ಬಾಜಿರಾಯ ಈ ದೇಶದ ಒಂದು ಭಾಗವನ್ನು ಆಳ್ತಾ ಇರ್ತಾರೆ ಮಹಾರಾಷ್ಟ್ರದಲ್ಲಿ. ಆ ಸಂದರ್ಭದಲ್ಲಿ ದಲಿತ ಸಮುದಾಯದ ಮಹಾರ್ ಜನಾಂಗದವರು ಬ್ರಿಟಿಷರು ಮತ್ತು ಬ್ರಾಹ್ಮಣ ಎರಡನೇ ಪೇಶ್ವೆಯವರಿಗೆ ಬಾಜಿರಾಯನಿಗೆ ಯುದ್ಧ ನಡೀತಾ ಇರ್ತದೆ. ಆ ಸಂದರ್ಭದಲ್ಲಿ ನನ್ನ ಸಮುದಾಯದ ಮಹಾರ್ ಜನಾಂಗದವರು ಹೇಳ್ತಾರೆ, ನಾವು ಸ್ವಾಭಿಮಾನದಿಂದ ಬದುಕಲಿಕ್ಕೆ ನಮಗೊಂದು ಅವಕಾಶ ಕೊಡಿ, ಬ್ರಿಟಿಷರನ್ನ ಈ ದೇಶದಿಂದ ನಾವು ಒದ್ದು ಓಡಿಸ್ತೀವಿ, ನಾವು ಬದುಕಲಿಕ್ಕೆ ಒಂದು ನಮಗೆ ಸಮಾನತೆ ಕೊಡಿ ಅಂತ ಕೇಳ್ತಾರೆ. ಆದರೆ ಬ್ರಾಹ್ಮಣ ಬಾಜಿರಾಯ್ ಹೇಳ್ತಾನೆ, ನಿಮ್ಗೆ ಯಾವುದೇ ಥರದ ಸಮಾನತೆ ಕೊಡಲ್ಲ, ಶಿಕ್ಷಣದ ಹಕ್ಕು ಕೊಡಲ್ಲ, ನಾವು ನೀವು ಯುದ್ಧ ಮಾಡಿದ್ರು ಅಷ್ಟೇ, ಬ್ರಿಟಿಷರ ಜೊತೆ ಯುದ್ಧ ಮಾಡಿದ್ರು ಅಷ್ಟೇ, ನಮ್ಮ ಜೊತೆ ನೀವು ಸಪೋರ್ಟ್ ಮಾಡಿದ್ರು ಅಷ್ಟೇ, ನೀವು ಅಸ್ಪೃಶ್ಯರು ಅಸ್ಪೃಶ್ಯರಾಗಿ ಇರಬೇಕು ಅನ್ನುವಂಥದ್ದನ್ನ ನನ್ನ ಸಮುದಾಯಕ್ಕೆ ಎಚ್ಚರಿಕೆಯನ್ನು ಕೊಡ್ತಾರೆ. ಆ ಸಂದರ್ಭದಲ್ಲಿ ನನ್ನ ಸಮುದಾಯದ ಮಹಾರ್ ಜನಾಂಗದವರು 500 ಜನ ಸೈನಿಕರು ಬ್ರಿಟಿಷರ ಪರವಾಗಿ ಏನು ಮನುವಾದಿ ಬ್ರಾಹ್ಮಣರಿರ್ತಾರೋ ಅವರ ವಿರುದ್ಧವಾಗಿ ದಿನಾಂಕ 1-1-1818ರಲ್ಲಿ ಯುದ್ಧವನ್ನು ಮಾಡ್ತಾರೆ. 28,000 ಬಾಜಿರಾಯನ ಬ್ರಾಹ್ಮಣ ಬಾಜಿರಾಯನ ಪೇಶ್ವೆ ಏನಿದಾರೋ ಅವರ 28,000 ಸೈನಿಕರಿರ್ತಾರೆ. ಆದರೆ 27 ಕಿಲೋಮೀಟರ್ ಊಟ ನೀರು ಇಲ್ಲದೆ ಏನಿವತ್ತಿನ ಭೀಮಾ ನದಿ ತೀರ ಇದೆಯೋ ಆ ಭೀಮಾ ನದಿ ತೀರಕ್ಕೆ ಶಿರೂರು ಅಂತ ಹೇಳ್ತೀವಿ ನಾವು.
ಈ ವೇಳೆ ಸಂಘಟನೆಯ ಮುಖಂಡರಾದ ಅರುವಣಹಳ್ಳಿ ಸಿದ್ದರಾಜು, ರಾಜೇಂದ್ರ, ರವಿಕುಮಾರ್, ಮಾದೇವಯ್ಯ ಸೇರಿದಂತೆ ಇತರರು ಹಾಜರಿದ್ದರು.